ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ. ಸೊ ನೋಡ್ಬೋದು, ನನ್ನ ಮುಂದೆ ಒಂದು ದೊಡ್ಡ ಮರ ಇದೆ. ಸೊ ಇದರ ಕಾಂಡ ಪೂರ್ತಿ ಕೆಂಪು ಕೆಂಪಾಗಿದೆ. ಸೊ ನೋಡಿದ್ರಲ್ಲ, ಇದು ಕೆಂಪು ಬೂತಾಳಿ ಮರ ಅಂತ. ಸೊ ಪೂರ್ತಿ ಎಲೆಗಳೆಲ್ಲ ಉದುರೋಗಿದೆ, ಹೂ ಮತ್ತು ಕಾಯಿ ಮಾತ್ರ ಕಾಣಿಸುತ್ತೆ. ನೋಡ್ಬೋದು ನೀವು, ಬಿಸಿಲು ತುಂಬ ಇದೆ. ಆದಷ್ಟು ಟ್ರೈ ಮಾಡ್ತೀನಿ. ನೋಡಿದ್ರಲ್ಲ, ನೋಡಿ ಈ ಕಲ್ಲರು ಶೇಡ್ ಆಗ್ತಿದೆ. ಸೊ ಮರ ಹತ್ತೋದಕ್ಕಾಗೋದಿಲ್ಲ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಮರದ ಒಂದು ವಿನ್ಯಾಸ. ಈ ಮರ ಕೆಂಪು ಬೂತಾಳಿ ಮರ ಅಂತ. ಸೊ ಇದನ್ನು ಹೆಚ್ಚಾಗಿ ಈ ಒಂದು ಶಕ್ತಿ ದೇವತೆಗಳಿಗೆ ಒಂದು ಶಕ್ತಿ ತುಂಬೋದಕ್ಕೆ ಈ ಒಂದು ಮರನ ಬಳಸ್ತಾರೆ. ಆಮೇಲೆ ವಿಗ್ರಹಗಳನ್ನ ಕಡಿಯೋದಕ್ಕೂ ಸಹ ಈ ಒಂದು ಮರನ ಬಳಸ್ತಾರೆ. ಹಾಗೆ ಈ ಯಂತ್ರಗಳನ್ನ ಮಾಡೋದಕ್ಕೆ ಈ ಒಂದು ಇದನ್ನು ಬಳಸ್ತಾರೆ. ಹಾಗೆ ನಮ್ಮ ಪೂಜೆ ಪುನಸ್ಕಾರಗಳಲ್ಲಿ ಈ ಒಂದು ಭೂತಾಳೆ ಮರವನ್ನು ಹೆಚ್ಚಾಗಿ ಬಳಸ್ತಾರೆ. ಸೊ ಇದನ್ನು ಹೊರತುಪಡಿಸಿ ಬೇರೆ ಮರ ಮುಟ್ಟಾಗಿರ್ಬೋದು, ಬೇರೆ ಈ ಥರ ಒಂದು ಏನು ಮನೆಯ ಒಂದು ಕಿಟಕಿ ಬಾಗಿಲು ಅಂತ ಹೇಳೋದಾದರೆ ಇದನ್ನು ಯಾವುದೇ ಕಾರಣಕ್ಕೂ ಬಳಸೋದಿಲ್ಲ. ಸೊ ಎಕ್ಸ್ಪೆಷಲಿ ಬಳಸೋದಿಲ್ಲ. ಹಾಗೆಯೇ ಈ ಒಂದು ಮರ ಅಷ್ಟೊಂದು ಗಟ್ಟಿನೂ ಸಹ ಇರೋದಿಲ್ಲ, ತುಂಬ ಮೃದುವಾಗಿರ್ತದೆ. ಸೊ ನೋಡಿದ್ರಲ್ಲ, ಈ ಒಂದು ಕೆಂಪು ಭೂತಾಳೆ ಮರ. ಸೊ ಇದರ ಮೇಲ್ಗಡೆ ಒಂದು ಬಿಳಿ ಪೊರೆ ಬರುತ್ತೆ, ಏನೋ ಒಂದು ಹಾಳೆ ಥರ ಒಂದು. ಸೊ ಅದನ್ನು ಆಯುರ್ವೇದದ ಒಂದು ಧನ್ವಂತರಿ ಆಯುರ್ವೇದದಲ್ಲಿ ಇದನ್ನು ಪಚ್ಪತ್ರೆ ಅಂತಲೇ ಕರೀತಾರೆ. ಸೊ ಇದನ್ನು ಒಂದು ಯಂತ್ರ ಬರೆಯುವಂಥ ಇದಿರ್ಬೋದು. ಸೊ ಆ ಥರದ ಒಂದು ಪೂಜೆ ಪುನಸ್ಕಾರಗಳಲ್ಲಿ ಈ ಒಂದು ಪಚ್ಪತ್ರೆನ ಬಳಸ್ತಾರೆ.
ಸೊ ನೋಡಿ ಸ್ನೇಹಿತರೆ, ಈ ಒಂದು ಮರದ ಬಗ್ಗೆ ತಮಗೇನನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ವಿಡಿಯೋನ ನೋಡಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನನ್ನ ಚಾನಲನ್ನು ಯಾರು ಇಲ್ಲಿನವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.